ಸಾಧನೆ ಬಗ್ಗೆ ಸ್ವಾಮೀಜಿಯವರು ಒಂದು ಅದ್ಭುತವಾದ ಮಾತು ಹೇಳಿದ್ದಾರೆ. ಅದನ್ನು ನಾನು ಲಾಸ್ಟಲ್ಲಿ ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಂದೆರಡು ಮಾತುಗಳನ್ನು ನಾನು ನಿಮಗೆ ಹೇಳ್ಬಿಡ್ತೀನಿ. ಈಗಿನ ಒಂದು ಸಮಾಜದಲ್ಲಿ ಸಾಧನೆ ಅನ್ನೋದು ಏನಾಗಿದೆ ಅಂತ ಹೇಳಿ ಇದನ್ನೊಂದು ಸಣ್ಣದೊಂದು ಕತೆ ಮುಖಾಂತರ ಹೇಳ್ತೀನಿ ನೋಡಿ ನಿಮಗೆ. ಒಬ್ಬ ವ್ಯಕ್ತಿ ರಾಹುಲ್ ಅನ್ನೋನು ಇರ್ತಾನೆ. ಅವನಿಗೆ ಈ ಒಂದು ಸಮಾಜದಲ್ಲಿ ಎಲ್ಲರ ತರ ಸಾಧಾರಣವಾಗಿ ಬದುಕೋದು ಅವನಿಗೆ ಇಷ್ಟ ಇರೋದಿಲ್ಲ. ಅವನಿಗೆ ಅದು ತುಂಬಾ ಬೋರ್ ಅನಿಸ್ತಾ ಇರುತ್ತೆ, ಏನಿದು ಲೈಫು ಅಂತ ಹೇಳಿ. ಅವನು ಅನ್ಕೊಂತಾನೆ, ನಾಲ್ಕು ಜನರು ನನ್ನನ್ನ ಎಲ್ಲೇ ಹೋದ್ರೂ ಗುರುತಿಸ್ಬೇಕು, ಜನ ನನಗೆ ಹೊಗಳ್ಬೇಕು, ನಾನು ಹೆಸರು ಮಾಡಬೇಕು ಅಂತ ಅನ್ಕೊಂತಾನೆ. ಅನ್ಕೊಂಡ್ ಏನ್ ಮಾಡ್ತಾನೆ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನಾನೊಂದು ಸಾಧನೆ ಮಾಡಬೇಕು ಅಂತ ಅನ್ಕೊಂತಾನೆ. ಆಗ ಎಲ್ಲ ಬಿಟ್ಟು ಒಂದು ವಿಷಯದ ಕಡೆಗೆ ಕಾನ್ಸಂಟ್ರೇಷನ್ ಕೊಟ್ಟು ಸಾಧನೆ ಮಾಡೋಕೆ ಮುಂದಾಗ್ತಾನೆ. ಸಾಧನೆ ಮಾಡಿದ ಅಂತ ಅನ್ಕೊಳ್ಳೋಣ, ಹೆಸರು ಬಂತು, ಜನ ಅವನನ್ನು ಎಲ್ಲೇ ಹೋದ್ರೂ ಗುರುತಿಡಿದು ಮಾತಾಡ್ಸ್ತಾರೆ, ಅವನಿಗೆ ಜನರ ಒಂದು ಚಪ್ಪಾಳೆನೂ ಸಿಕ್ತು. ನೆಕ್ಸ್ಟ್ ಏನು, ಮತ್ತೆ ಅವನ ಜಾಗಕ್ಕೆ ಇನ್ನೊಬ್ಬನು ಅದೇ ಒಂದು ಸಾಧನೆ ಮಾಡಿರೋ ಬೇರೊಬ್ಬ ವ್ಯಕ್ತಿ ಬರ್ತಾನೆ ಅದೇ ಜಾಗಕ್ಕೆ. ಆಗ ಜನರು ಈ ರಾಹುಲ್ ಅನ್ನ ಮರೆತು ಆ ವ್ಯಕ್ತಿ ಹಿಂದೆ ಹೋಗ್ತಾರೆ. ಆ ವ್ಯಕ್ತಿನ ಜಾಸ್ತಿ ಗುರುತಿಸ್ತಾರೆ, ಆ ವ್ಯಕ್ತಿಗೆ ಜಾಸ್ತಿ ಚಪ್ಪಾಳೆ ತಟ್ತಾರೆ, ಆ ವ್ಯಕ್ತಿನ ಜಾಸ್ತಿ ಗೌರವಿಸ್ತಾರೆ. ಅವಾಗ ರಾಹುಲ್ ಒಂದ್ ಕಡೆ ಉಳಿತಾನೆ. ಇವನಿಗೆ ಮತ್ತೆ ಅದೇ ಚಿಂತೆ, ಸಾಧಾರಣವಾಗಿ ಬದುಕೋಕೆ ಆಗ್ತಾ ಇಲ್ಲ, ಮತ್ತೆ ಏನಾದ್ರೂ ಮಾಡಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡೋದಕ್ಕೋಸ್ಕರ ಏನೇನೋ ಮಾಡಕ್ ಹೋಗ್ತಾನೆ. ಒಟ್ನಲ್ಲಿ ನಾನು ಫೇಮಸ್ ಆಗ್ಬೇಕು ಅಂತ ಹೇಳಿ ವಿಚಿತ್ರವಾಗಿ ಆಡೋಕೆ ಶುರು ಮಾಡ್ತಾನೆ. ಆಗ ಜನರು ಹೇಳ್ತಾರೆ, ಇವನಿಗೆ ಏನಾದ್ರು ತಲೆ ಕೆಟ್ಟಿದ್ಯಾ ಅಂತ ಹೇಳಿ. ನೋಡಿ, ಸಾಧನೆ ಮಾಡಬೇಕು, ಹೆಸರು ಮಾಡಬೇಕು, ದುಡ್ಡು ಗಳಿಸ್ಬೇಕು, ಫೇಮಸ್ ಆಗ್ಬೇಕು, ಬೇಡ ಅಂತ ಅಲ್ಲ. ಆದ್ರೆ ಫೇಮಸ್ ಆಗೋ ಭರದಲ್ಲಿ, ಹೆಸರು ಗಳಿಸೋ ಭರದಲ್ಲಿ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನ, ಒಳ್ಳೆಯ ವ್ಯಕ್ತಿತ್ವವನ್ನ ಯಾವತ್ತಿಗೂ ಕಳ್ಕೋಬಾರ್ದು. ಅವನದನ್ನ ಮರಿಬಾರ್ದು, ಡ್ಯಾಮೇಜ್ ಮಾಡ್ಕೋಬಾರ್ದು. ನಾವು ಮಾಡ್ತಿರೋ ಸಾಧನೆ ಸಮಾಜದ ಮೇಲೆ ಮೊದಲು ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದು ಸ್ವಲ್ಪ ಯೋಚನೆ ಮಾಡಬೇಕು. ಹೆಸರು ಮಾಡೋದು ಸುಲಭ, ಫೇಮಸ್ ಆಗೋದು ಸುಲಭ, ಆದ್ರೆ ಕೊನೆವರೆಗೂ ಒಂದು ಒಳ್ಳೆ ಹೆಸರು ಉಳಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಅಂದ್ರೆ ತುಂಬಾನೇ ಮುಖ್ಯ. ನೋಡಿ, ಎಷ್ಟೋ ಜನರು ಸಾಧನೆ ಮಾಡಿದ್ದಾರೆ, ಹೆಸರು ಕೂಡ ಮಾಡಿದ್ದಾರೆ, ಆದ್ರೆ ನಮಗೆ ಕೆಲವೊಬ್ರು ಮಾತ್ರ ನಮ್ಮ ನೆನಪಲ್ಲಿದ್ದಾರೆ. ಕಾರಣ ಏನು ಅಂತಂದ್ರೆ ಅವರು ಆ ರೀತಿಯಾದ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಜನರ ಒಂದು ಹಾರ್ಟಿಗೆ, ಮನಸ್ಸಿಗೆ ಟಚ್ ಆಗೋ ರೀತಿಯಲ್ಲಿ ಅವರ ಒಂದು ಸಾಧನೆಗಳು ಇತ್ತು. ಸಾಧನೆ ಮಾಡೋ ಪ್ರತಿ ವ್ಯಕ್ತಿಯಲ್ಲಿ ಮೊದಲು ಇರಬೇಕಾಗಿದ್ದೇನು ಅಂದ್ರೆ ತನ್ನಲ್ಲಿ ಒಳ್ಳೆತನ, ಒಳ್ಳೆ ಗುಣ. ಆ ವ್ಯಕ್ತಿಯಲ್ಲಿ ಒಳ್ಳೆ ಗುಣ ಇತ್ತು ಅಂದ್ರೆ ಅದು ಸಾಧನೆಯಲ್ಲೂ ಕೂಡ ಆ ಗುಣ ಇದ್ದೇ ಇರುತ್ತೆ. ಆವಾಗ ಜನ ಅವರನ್ನ ಖಂಡಿತ ಶಾಶ್ವತವಾಗಿ ಅವರು ಇರೋ ತನಕ ಆ ವ್ಯಕ್ತಿಯನ್ನ ಯಾವಾಗ್ಲೂ ನೆನಿತಾ ಇರ್ತಾರೆ. ನೋಡಿ, ಬರೀ ದುಡ್ಡು, ಅಧಿಕಾರ, ಹೆಸರು ಇವನ್ನ ಸಂಪಾದನೆ ಮಾಡೋದು ಮುಖ್ಯ ಅಲ್ಲ.
ಇವುಗಳ ಜೊತೆಗೆ ಒಂದು ಒಳ್ಳೆ ಹೆಸರು ಕೂಡ ಸಂಪಾದನೆ ಮಾಡಬೇಕು. ಆವಾಗಲೇ ನಾವು ಮಾಡಿರೋ ಸಾಧನೆಗೆ ಬೆಲೆ ಸಿಗೋದು. ಇಲ್ಲ ಅಂದ್ರೆ ಸಾಧನೆಗಳು ಯಾವ ರೀತಿ ಇರ್ತಾವ ಗೊತ್ತಾ? ಅದರಲ್ಲಿ ಒಳ್ಳೆತನ ಇಲ್ಲ ಅಂತನಂದ್ರೆ ಅವು ಮಿಂಚಿದ್ದಂಗೆ ಸ್ವಲ್ಪ ಹೊತ್ತು ಕಾಣಿಸಿ ಮರೆಯಾಗ್ಬಿಡ್ತಾವಷ್ಟೇ. ಇವಾಗ ನೋಡಿ, ನಾವು ಕೆಲವೊಬ್ಬರನ್ನ ನೋಡ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಆ ಒಂದು ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ ಅಷ್ಟೇ ಅವರು. ಆಮೇಲೆ ಅವರು ಕಣ್ಮರೆ ಆಗ್ಬಿಡ್ತಾರೆ. ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಜನ ಅವ್ರ ಮೇಲೆ ಇಂಟ್ರೆಸ್ಟು ಇರೋದಿಲ್ಲ, ರೈಟ್? ಸಾಧನೆಗಳು ಈ ರೀತಿ ಇರಬಾರ್ದು. ಅವು ಯಾವಾಗಲೂ ಜನರ ಒಂದು ಮನಸ್ಸಲ್ಲಿ ಇರೋ ಥರ ಇರಬೇಕು. ನೋಡಿ, ಯಾವ ವ್ಯಕ್ತಿ ಸಾಧನೆ ಮಾಡೋಕೆ ಹೋಗ್ತಾನೋ ಆ ವ್ಯಕ್ತಿ ಅದಕ್ಕಿಂತ ಮೊದಲು ಒಂದು ಸಾಧನೆ ಮಾಡಬೇಕಾಗುತ್ತೆ. ಸಾಧನೆ ಮಾಡೋರು ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಈ ಒಂದು ಸಾಧನೆ ಮೊದಲೇ ಮಾಡಿರಬೇಕು. ಆ ಸಾಧನೆ ಯಾವುದು ಗೊತ್ತಾ?
ಮನುಷ್ಯನ ಮನಸ್ಸೇನಿದೆ, ಸಾಧನೆ ಸಾಧನೆ ಅಂದ್ರೆ ಏನಲ್ಲ, ಮನದ ಹೀನ ವಿಷಯಗಳನ್ನ ತೆಗೆದು, ಮನದ ಹೀನ ವಿಷಯಗಳನ್ನ ಸರಿಸಿ ಮನಸ್ಸನ್ನ ಒಳ್ಳೆಯ ವಿಷಯಗಳ ಕಡೆ ಹರಿಸುವುದೇ ಸಾಧನೆ ಅಷ್ಟೆ.